ನಮಸ್ಕಾರ ಎಲ್ರಿಗೂ, welcome back to my YouTube channel. ಬೆಂಗಳೂರಿನ ಬಿಗ್ಗೆಸ್ಟ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಲ್ರೂ. ತುಂಬ ಜನ ಬೆಂಗಳೂರಿಗೆ ಬಂದಾಗ ಚಿಕ್ಕಪೇಟೆ ಕರ್ಕೊಂಡು ಹೋಗು ಅಂತ ಹೇಳ್ತಿರ್ತಾರೆ. ಸೊ ಎಲ್ಲರೂ ಆಲ್ರೆಡಿ ಕೇಳ್ಪಟ್ಟಿರ್ತಾರೆ ಇಲ್ಲಿ ತುಂಬ ಕಡಿಮೆಗೆ ಎಲ್ಲ ವಸ್ತುಗಳು ಸಿಗ್ತವೆ ಅಂತ ಅಂದ್ಬಿಟ್ಟು. ಆದರೆ ಯಾರು ಕರೆಕ್ಟಾಗಿ ಬಾರ್ಗೇನ್ ಮಾಡ್ತಾರೋ ಅವ್ರಿಗೆ ಮಾತ್ರನೇ ಚಿಕ್ಕಪೇಟೆ ಅಂತ ಹೇಳ್ಬೋದು. ನಿಮ್ಮೆಲ್ರಿಗೂ ಒಂದು ಸಣ್ಣ ಟಿಪ್ಸ್ ಮೂಲಕ ಈ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಿಕ್ಕಪೇಟೆಯಲ್ಲಿ ನೀವೇನಾದರೂ ಶಾಪಿಂಗ್ ಮಾಡಬೇಕಂತ ಅಂದರೆ, ಎಕ್ಸಾಂಪಲ್ ಯಾವುದಾದ್ರೂ ಒಂದು ವಸ್ತು ಬೆಲೆ ಒಂದು ಹಂಡ್ರೆಡ್ ರುಪೀಸ್ ಅಂತ ಇದ್ದರೆ ಅದನ್ನು ನೀವು ಹೇಗೆ ಸ್ಟಾರ್ಟ್ ಮಾಡ್ಬೋದಂದರೆ ಒಂದು ತರ್ಟಿ ರುಪೀಸಿಂದ ಸ್ಟಾರ್ಟ್ ಮಾಡಿ. ಯಾಕಂದರೆ ತರ್ಟಿ ರುಪೀಸಿಂದ ಸ್ಟಾರ್ಟ್ ಮಾಡಿದ್ರೆ ಬಾರ್ಗೇನಿಂಗ್ ಮಾಡಿ ಫಿಫ್ಟಿ ರುಪೀಸ್ವರೆಗೂ ಬಂದ್ರೂ, ಫಾರ್ಟಿ ಫಿಫ್ಟಿ ರುಪೀಸ್ಗೆ ಬಂದ್ರೂ ಅದು ವರ್ತ್ ಅಂತಲೇ ಹೇಳ್ಬೋದು. ಇದು ನಾನು ನಮ್ಮಮ್ಮ ಹತ್ರ ಕಲ್ತಿರೋ ಅಂಥದ್ದು. ಸೊ ನಾನು ನಮ್ಮಮ್ಮ ಜೊತೆ ಶಾಪಿಂಗ್ ಹೋಗಬೇಕಾದ್ರೆ ಅವರು ಬಾರ್ಗೇನಿಂಗ್ ಮಾಡಬೇಕಾದ್ರೆ ನನಗೆ ಶಾಕ್ ಅನ್ನಿಸ್ತಿತ್ತು, ಏನಮ್ಮ ಹಂಡ್ರೆಡ್ ರುಪೀಸ್ಗೆ ನೀನೇನು ತರ್ಟಿ ರುಪೀಸ್ ಕೇಳ್ತಿದ್ಯಾ ಅನ್ನೋ ಥರನೇ ಕೇಳ್ತಿದ್ದೆ. ನನ್ನ ಮ್ಯಾರೇಜ್ ಶಾಪಿಂಗ್ ಆಗಿರ್ಬೋದು, ನಮ್ಮ ಅಣ್ಣ ಮ್ಯಾರೇಜ್ ಶಾಪಿಂಗ್ ಆಗಿರ್ಬೋದು, ಎಲ್ಲ ನಾವು ಇಲ್ಲೇ ಮಾಡಿದ್ದು. ಸೊ ಅವ್ರು ಹೇಳ್ತಾಯಿದ್ರು ಇಲ್ಲಿ ಅವ್ರಿಗೆ ತುಂಬ ಕಡಿಮೆ ಬೆಲೆಗೆ ಬಂದಿರುತ್ತೆ, ಅವರು ತಂದಿರೋದು ಸೂರತ್ತಿಂದ ತಂದಿರ್ತಾರೆ ಬಟ್ಟೆಗಳನ್ನೆಲ್ಲ ಆಗಿರ್ಬೋದು, ಜುವೆಲ್ಸ್ ಎಲ್ಲ ಆಗಿರ್ಬೋದು. ಸೊ ಅಲ್ಲಿ ತುಂಬ ಕಡಿಮೆ ಬೆಲೆಗೆ ಬಂದಿರುತ್ತೆ, ಅವರು ಇಲ್ಲಿ ಅದು ಅಷ್ಟು ರೇಟ್ ಹಾಕಿರ್ತಾರೆ ಅಂತ ಹೇಳ್ತಾರೆ. ಸೊ ಅವ್ರು ಕೇಳಿದಾಗ ಆಬ್ವಿಯಸ್ಲಿ ಅವರು ಹಂಡ್ರೆಡ್ ರುಪೀಸ್ದು ಫಿಫ್ಟಿ ರುಪೀಸ್ ಕೊಟ್ಟಾಗ, ಅವ್ರು ಫಾರ್ಟಿ ರುಪೀಸ್ ಕೊಟ್ಟಾಗ, ಹೌದಲ್ಲ ಹೆಂಗೆ ಕಡಿಮೆ ಕೊಟ್ಟರು, ನಮಗೆ ಅಷ್ಟು ಕೊಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಎಷ್ಟು ಸಿಗ್ಬೋದು ಅಂತ ನಾನು ಲೆಕ್ಕ ಹಾಕ್ತಾಯಿದ್ದೆ. ಬಟ್ ಇದು ನಡೆಯೋದು ಅದೇ ಥರ ಅಂತಲೇ ಹೇಳ್ಬೋದು. ನನ್ನದೇ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನನ್ನ ಮ್ಯಾರೇಜ್ ಟೈಮಲ್ಲಿ ನಾವೇನು ಪರ್ಚೇಸಿಂಗ್ ಹೋಗಿದ್ವಿ, ಸೊ ಸ್ಯಾರಿ, ರೇಷ್ಮೆ ಸ್ಯಾರಿ ಶಾಪಿಂಗಲ್ಲಿ ಫಾರ್ಟಿ ಏಯ್ಟ್ ತೌಸಂಡ್ ರುಪೀಸ್ದು ಎಮ್ ಆರ್ ಪಿ ಇದ್ದಿದ್ದು ರೇಷ್ಮೆ ಸ್ಯಾರಿ. ಬಟ್ ನನಗೆ ಸಿಕ್ಕಿದಂಥದ್ದು ಏಯ್ಟೀನ್ ತೌಸಂಡ್ ರುಪೀಸಿಗೆ ತೊಗೊಂಡ್ರು. ನಮ್ಮಮ್ಮ ಬಾರ್ಗೇನಿಂಗ್ ಮಾಡಬೇಕಾದ್ರೆ ನನಗೆ ಫುಲ್ ಶಾಕ್ ಆಗ್ತಿತ್ತು, ಏನು ಮಾತಾಡ್ತಿದ್ದಾರೆ ಅಂತ. ಬಟ್ ಹಾಗೇ ನಮಗೆ ಸಿಕ್ಕಿದ್ದ ಅಷ್ಟು ಅಮೌಂಟ್ಗೆ. ಇಷ್ಟೋ ತನಕ ನಾನು ಹೇಳಿದ್ದು ರೀಟೇಲ್ ಶಾಪಲ್ಲಿ ಅಂದರೆ ನೀವು ಎಂಟ್ರೆನ್ಸ್ ಆಗಿದ ತಕ್ಷಣ ಏನೂ ಗೊತ್ತಿಲ್ಲದಲೇ ಚಿಕ್ಕಪೇಟೆಗೆ ಬಂದಿದ ತಕ್ಷಣ ಇದೇ ಥರನೇ ನಡೆಯೋದು. ಬಟ್ ಆದರೆ ಹೋಲ್ಸೇಲ್ ಪ್ರೈಸೇ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಹೋಲ್ಸೇಲ್ ಅಂಗಡಿಗಳೇ ಬೇರೆ ಥರ ಇರುತ್ತೆ. ಸೊ ನೀವು ಯಾವಾಗಲೂ ಒನ್ ಟೈಮ್ ಶಾಪಿಂಗ್ ಮಾಡಬೇಕಾದ್ರೆ ನಿಮ್ಮನ್ನು ನೋಡೋ ರೀತಿಯೇ ಬೇರೆ, ಯಾವಾಗಲೂ ಶಾಪಿಂಗ್ ಮಾಡಬೇಕಾದ್ರೆ ನೋಡೋ ರೀತಿಯೇ ಬೇರೆ ಇರುತ್ತೆ. ಸೊ ಹೋಲ್ಪೇಲ್ ಹೋಲ್ಸೇಲ್ ಪ್ರೈಸ್ ಯಾವ ಥರ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ನಾವು ಬಾರ್ಗೇನ್ ಮಾಡೋದಕ್ಕಾಗೋದಿಲ್ಲ. ಸೊ ತುಂಬ ಪೀಸಸ್ ತೊಗೊಂಡ್ರೆ ಬಾರ್ಗೇನ್ ಮಾಡ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು,
ಇದು ಬಂದು ಮುನ್ನೂರ ಮೂವತ್ತು ರೂಪಾಯಿ ಸಿಂಗಲ್ ಪೀಸ್. ಓಕೆ, ಇದು ಬಂದು ಆರುನೂರ ಅರವತ್ತು ರೂಪಾಯಿ.
ಮೋಸ್ಟ್ ಆಫ್ the ಅಂಗಡಿಗಳಲ್ಲಿ ಆ್ಯಕ್ಚುಲಿ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇರೋರಿಗೆ ಸಿಂಗಲ್ ಪೀಸಸ್ಗಳೆಲ್ಲ ಕೊಡೋದಿಲ್ಲ. ಬಟ್ ಆದರೆ ಇದು ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಂಗೆ ಹೋದಾಗ ಯಾವುದೂ ಸಿಕ್ಕಿರಲಿಲ್ಲ. ಹೋಲ್ಸೇಲ್ ಅಂದರೆ ಬಲ್ಕಾಗಿ ತೊಗೊಂಡ್ರೆ ಮಾತ್ರ ಕೊಡ್ತೀವಿ ಅಂತ ಹೇಳಿದರು. ಬಟ್ ಈ ಒಂದು ಅಂಗಡಿ ನನಗೆ ಸಿಕ್ತು. ಇವರು ಈವನ್ ಸಿಂಗಲ್ ಪೀಸ್ ಕೊಟ್ರು ತೊಗೊಂಡು ತೊಗೋ ತೊಗೋಬೋದು ಅಂತ ಹೇಳಿದ್ರು. ಸೊ ಈ ಅಂಗಡಿದ ನಾನು ಕೂಡ ಅಡ್ರೆಸ್ ಕೂಡ ಹಾಕಿದ್ದೀನಿ, ಸೊ ಎಷ್ಟು ರೇಟ್ ಇದೆ ಅಂತ ಅಂದ್ಬಿಟ್ಟು. ಸೊ ಅವ್ರನ್ನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿ ಹೋಗ್ಬೋದು. ನೀವೇನಾದರೂ ನೆಕ್ಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋಗ್ತಾ ಇದ್ದರೆ ತೊಗೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ. ಸೊ ನಿಮಗೆ ಪ್ರೈಸ್ ಕಂಪೇರ್ ಮಾಡಿಕೊಂಡ್ರೆ ನಾನು ಮುಂದೆ ನಾನು ತೊಗೊಂಡಿರೋಂಥ ಬಟ್ಟೆಗಳದ್ದು ಪ್ರೈಸ್ ಕೂಡ ಹೇಳ್ತೀನಿ. ಸೊ ನನಗೆ ಎಷ್ಟು ಹೇಗೆ ಸಿಕ್ತು, ಎಷ್ಟಕ್ಕೆ ಸಿಕ್ತು ಅಂತ ಅಂದ್ಬಿಟ್ಟು.
ತುಂಬ ಬಲ್ಕ್ ಆರ್ಡರ್ ಇದ್ದರೆ ಕೊರಿಯರ್ ಕೂಡ ಮಾಡ್ತೀನಿ ಅಂತ ಅವರು ಹೇಳಿದ್ರು. ಎಸ್, ಇಲ್ಲಿ ನೀವು ನೋಡ್ಬೋದು ಹೊರಗಡೆ ಸ್ಟಾಲ್ಸ್ ಎಲ್ಲ ಹಾಕಿರ್ತಾರಲ್ಲ, ಸೊ ಇಲ್ಲಿ ಮಕ್ಳುಗಳ ಬಟ್ಟೆ ಇತ್ತು. ಇದು ಟೂ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಬಟ್ ಬಟ್ಟೆ wise okay, cotton and single pieces two fifty rupees. But ಒಂದು ಕಡೆ ಅನಿಸ್ತಿತ್ತು ಸ್ವಲ್ಪ ಜಾಸ್ತಿ ಏನು ಅಂತ, ಬಟ್ ಅವ್ರು ಬಾರ್ಗೇನ್ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ಇದು single piece two two fifty ಅಂತ ಫುಲ್ ಫೈನಲ್ ಮಾಡಿದರು. ಬಟ್ ಆದರೆ ಈವನ್ ದೊಡ್ಡವ್ರಿಗೂ ಕೂಡ ಅದೇ ಕಾಸ್ಟ್ ಇದೆ, ಅಂದರೆ ದೊಡ್ಡ ಮಕ್ಳಿಗೂ ಕೂಡ. ಸೊ ಸಣ್ಣ ಯಾವುದೇ ಪೀಸ್ ತೊಗೊಂಡು ಟೂ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಸೊ ವರ್ತ್ ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ. ಆ್ಯಂಡ್ ಈ ರೋಡ್ ಸೈಡಲ್ಲಿ ತುಂಬ ಈ ಥರ ಹಾಕ್ಕೊಂಡಿದ್ದಾರೆ. ಮನೆ ಹತ್ರ ಹಾಕೋ ಬಟ್ಟೆಗಳನ್ನ ಆರಾಮಾಗಿ ಇಲ್ಲಿ ತೊಗೋಬೋದು. ಸೊ ಇಲ್ಲಿ ಶರ್ಟ್ಗಳೇನಿತ್ತು ಇದು ಒನ್ ಫಿಫ್ಟಿ ರುಪೀಸು, ಮತ್ತು pant two fif two two hundred rupees. ಯಾವುದೇ ಪ್ಯಾಂಟ್ನ ತೊಗೊಂಡ್ರು ಕೂಡ ಅಷ್ಟೇ ಅಮೌಂಟ್ ಇತ್ತು. ಸೊ ಇಲ್ಲಿ ಸ್ಟಾಲ್ಸಲ್ಲಿ ನಾವು ಏನೂ ಬಾರ್ಗೇನ್ ಮಾಡೋದಕ್ಕಾಗೋದಿಲ್ಲ. ಅವರೆಲ್ಲರೂ ಫುಲ್ಲು ರೋಡ್ ಫುಲ್ ಏನು ಇಟ್ಟಿರ್ತಾರೆ ಅವರೆಲ್ಲ ಆಲ್ರೆಡಿ ಡಿಸೈಡ್ ಮಾಡಿ ಮಾತಾಡ್ಕೊಂಡಿರ್ತಾರೆ, ಒಂದೇ ರೇಟ್ನ ಹೇಳ್ತಾರೆ. ಸೊ ಚಿಕ್ಕಪೇಟೆಯಿಂದ ಪರ್ಚೇಸ್ ಮಾಡಿ ಹೊರಗಡೆ ಹೋಗಿ ಏನು ಅಂಗಡಿಗಳಲ್ಲಿ ನಾವು ತೊಗೊತೀವಿ, ಸೊ ನಮ್ಮ ಏರಿಯಾಗಳಲ್ಲಿ ನಿಯರ್ ಬೈ ಇರುತ್ತೆ ತೊಗೊತೀವಲ್ಲ, ಸೊ ಅಲ್ಲಿರೋ ಪ್ರೈಸ್ಗೂ ಇಲ್ಲಿರೋ ಪ್ರೈಸ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ನಾನು ಟಾಪ್ಸ್ಗಳೆಲ್ಲ ಏನು ನೋಡಿದೆ, ಸೊ ನಾ ಯೂಶ್ವಲಿ ಟಾಪ್ಸ್ಗಳೆಲ್ಲ ನಾವು ತೊಗೊಳ್ಳೋ ಅಂಗಡಿಗಳಲ್ಲಿ ಸ್ಟಾರ್ಟ್ ಆಗೋದು two fifty three hundred rupees or three ಫಿಫ್ಟಿಯಿಂದ start ಆಗುತ್ತೆ. ಈವನ್ ನಾನು ತೊಗೊಂಡಿರೋದು ಒನ್ ಸಿಕ್ಸ್ಟಿ ಫೈವ್ದು ಟಾಪು ನಾನು ಹೊರಗಡೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ಗೆಲ್ಲ ಕೊಟ್ಟು ತೊಗೊಂಡಿದ್ದೀನಿ. ಸೊ ಹಾಗೆ ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ತುಂಬಾ ಒಂದು hundred rupees or one fifty rupees difference ಅಂತಲೇ ಹೇಳ್ಬೋದು. ಸೊ ನಾವು ಇಲ್ಲಿ ಏನಾದರೂ ಒನ್ ಟೈಮ್ ಪರ್ಚೇಸ್ ಮಾಡಿದ್ರೆ ಈ ಥರ, ಸೊ ಫ್ಯಾಮಿಲಿಗೆಲ್ಲ ಒಂದೇ ಸರಿ ಪರ್ಚೇಸ್ ಮಾಡೋದಾದರೆ this the best place ಅಂತಲೇ ಹೇಳ್ಬೋದು. ಮೇಯ್ನ್ ಏನಂದರೆ ಬಾರ್ಗೈನ್ ಮಾಡುವಂಥ ಪರ್ಸನ್ನ ಜೊತೇಲಿ ಕರ್ಕೊಂಡೋಗಿ, ನಿಮ್ಮ ತಾಯಿನ ಕರ್ಕೊಂಡೋಗಿ, ಅವ್ರಿಗದೆಲ್ಲ ಗೊತ್ತಿರುತ್ತೆ ಚೆನ್ನಾಗಿ. ಇವ್ರನ್ನ ನೋಡಿ ನಂಗೆ ಸ್ವಲ್ಪ ಭಯ ಆಯಿತು, ಬಟ್ ತುಂಬ ಫ್ರೆಂಡ್ಲಿ ಆಗಿಬಿಟ್ಟಿದ್ದಾರೆ, ಅಲ್ಲಿರೋ ಅಂಗಡಿಗಳಿಗೆಲ್ಲ ಪರಿಚಯ ಆಗಿಬಿಟ್ಟಿದ್ದಾರೆ. ಎಸ್, ಇಲ್ಲಿ ನೀವು ನೋಡ್ಬೋದು ಸುದರ್ಶನ್ ಸಿಲ್ಕ್. ತುಂಬ ಜನ ಕೇಳಿರ್ಬೋದು ಚಿಕ್ಕಪೇಟೆ ಸುದರ್ಶನ್ ಸಿಲ್ಕ್ ಅಂತ. ಸೊ ನಾನು ಯಾವತ್ತೂ ಅಲ್ಲಿ ಒಳಗಡೆ ಹೋಗಿ ತೊಗೊಂಡಿಲ್ಲ ಯಾವತ್ತು, ಬಟ್ ಇಲ್ಲಿ ತುಂಬ ಜನ ಹೋಗ್ತಾರೆ ಸೊ ಸ್ಯಾರಿ ಪರ್ಚೇಸಿಂಗ್ಗೆ. ಅದು ಬಿಟ್ಟು ತುಂಬ ಅಂಗಡಿಗಳಿದೆ.
ಇಲ್ಲಿ ನಾನು ಲೆಹಂಗಾ ತಗೊಂಡಿದ್ದೆ, ಇಲ್ಲಿ ಮೇಲ್ಗಡೆ ಅಲ್ಲಿ ಕಾಣ್ತಿದೆ ನೋಡಿ, ಆ ಇದ್ರ ಕಲರ್.
ನಾನು ಲೆಹಂಗಾ ತೊಗೊಂಡಿದ್ದು ಲೈಕ್ ಸೆವೆನ್ ತೌಸಂಡ್ ರುಪೀಸ್ನ ನಾನು ಪೇ ಮಾಡಿದ್ದೆ. ಸೊ ನನ್ನ ಮ್ಯಾರೇಜಿಗೆ ತೊಗೊಂಡಿದ್ದು ವರ್ತ್ ಅಂತ ಅನ್ನಿಸ್ತು ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಕಾಸ್ಟ್ ವೈಸಲ್ಲಿ. ಸೊ ತುಂಬ ವೆರೈಟೀಸ್ ಇದೆ. ಸೊ ಅವಲೇ ಕೊಟ್ಟಿರೋ ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್, ಅದನ್ನು ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಆಲ್ರೆಡಿ ಮಾರ್ನಿಂಗ್ ಆ್ಯಕ್ಚುಲಿ ಲೆವೆನ್ ಲೆವೆನ್ಗೆಲ್ಲ ನಾವು ಬಂದಿದ್ವಿ. ಸೊ ಲೆವೆನ್ಗೆ ನಾವು ಇಲ್ಲಿ ರೀಚ್ ಆಗಿದ್ದಕ್ಕೆ ಸೊ ನಾವು ಟೂ ಓ ಕ್ಲಾಕ್ ಒಳಗಡೆ ಎಲ್ಲ ಮುಗಿಸ್ಕೊಂಡು, ನಮ್ಮದೇನು ಜಾಸ್ತಿ ಪರ್ಚೇಸಿಂಗ್ ಇರಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಸೊ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
ಇದು ಸಿಂಗಲ್ ಪೀಸ್ ಇತ್ತು. ಸೊ ಇದಕ್ಕೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದೆ. ಸೊ ಸೇಮ್ ಇದು ಕೂಡ ತ್ರೀ ಹಂಡ್ರೆಡ್ ರುಪೀಸ್. ಅದಾದಮೇಲೆ ಲೈಕ್ ಮಕ್ಕಳು ಬಟ್ಟೆ ಆಲ್ರೆಡಿ ಹೇಳಿದೆ, ಲೈಕ್ ಟೂ ಫಿಫ್ಟಿ ಈಚ್ ನಾನು ಪೇ ಮಾಡಿದ್ದು. ಎಸ್, ಅದಾದಮೇಲೆ ಲೈಕ್ ಕುರ್ತಾ ಸೆಟ್. ಸೊ ಇದು pant separate, top separate. Top three thirty and pant pant one sixty eight ಕೊಟ್ಟೆ. ಲೆಫ್ಟ್ ಸೈಡಲ್ಲಿರೋ ಟಾಪ್ಗೆ ಒನ್ ಸಿಕ್ಸ್ಟಿ ಫೈವ್, ರೈಟ್ ಸೈಡಲ್ಲಿರೋದಕ್ಕೆ ತ್ರೀ ತರ್ಟಿ ಏಯ್ಟ್ ಕೊಟ್ಟೆ. ಇದು ಪ್ಯಾಂಟ್ ಟಾಪ್ ಎರಡೂ ಇತ್ತು. ಇದಕ್ಕೆ ನಾನು ಫೋರ್ ಹಂಡ್ರೆಡ್ ಪೇ ಮಾಡಿದೆ. ಸೊ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು, ಬಟ್ ಸ್ಟಿಲ್ ಓಕೆ. ಇದು ಬಂದು ನನಗೆ one fifty top, pant two hundred rupees pay ಮಾಡಿದ್ದು. ಸೊ ಇದೆಲ್ಲ ತೊಗೊಳ್ಳಿ ನನ್ನ ಒಬ್ಳಿಗೆ ಅಲ್ಲ, ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ತೊಗೊಂಡಿದ್ದು. ಸೊ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇದೇ ಥರ ವೀಡಿಯೋಸ್ ಬೇಕಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ please like, share and subscribe. Thank you all.